ಶ್ರೀಮಠದ ಗೌರವಕ್ಕೆ ಭಾಜನರಾಗಿರುವಂತಹ ಎಲ್ಲ ಸನ್ಮಾನ್ಯರಿಗೆ ಚಪ್ಪಾಳೆಯ ಅಭಿನಂದನೆಗಳನ್ನ ಎಲ್ಲ ಭಕ್ತಾದಿ.
ಒಬ್ಬ ತಾಯಿ ತನ್ನ ಮಗನನ್ನ ವಿದೇಶಕ್ಕೆ ಓದಲಿಕ್ಕೆ ಕಳಿಸ್ತಾಳೆ. ಆಕೆ ಇರುವಂಥ ಹಣ ಎಲ್ಲ ಕೊಟ್ಟು ಕಳಿಸ್ತಾಳೆ. ಹೋದ ಒಂದೆರಡು ತಿಂಗಳಿಗೆ ಆ ಮಗ ತಾಯಿಗೆ ಫೋನ್ ಮಾಡ್ತಾನೆ, ಅವ್ವ ನಾನು ಅಂತ, ನೀನು ಯಾಕೆ ಇಷ್ಟು ಬೇಗ ಮದುವೆ ಆಗ್ತೀನಿ, ನೀನು ಓದಬೇಕಾಗಿತ್ತಲ್ವೇ ಅಂತ. ಆಕಸ್ಮಿಕವಾಗಿ ಆಗಿಬಿಡ್ತು ಅವ್ವ, ನೀನು ಕ್ಷಮಿಸ್ಬೇಕು. ಅದಕ್ಕೆ ಅವಳು ಹೇಳ್ತಾಳೆ, ನೀನು ನನ್ನ ಒಬ್ಬನೇ ಮಗ ಆದ್ದರಿಂದ ಕ್ಷಮಿಸಿದ್ದೇನೆ ಅಂತಿದ್ದಾಗೆ ಅವನಂತಾನೆ, ಅವ್ವ ಒಂದು ಸಮಸ್ಯೆ ಅಂತ. ಏನಂತ ಕೇಳ್ತಾಳೆ. ಅವಳು ನನ್ನ ಜಾತಿಯಲ್ಲ ಅಂತಾಳೆ ಅಂತಾನೆ ಅವನು. ಅಯ್ಯೋ ಎಂಥ ಕೆಲಸ ಮಾಡಿದೆ ಅಂತ ಅಂದು ಪುನಃ ಮತ್ತೆ ಶಾಂತಗೊಂಡು ಆ ತಾಯಿ, ಇರ್ಲಿ ನೀನು ನನಗೊಬ್ಬನೇ ಮಗ, ನೀನು ಸುಖವಾಗಿದ್ದರೆ ಸಾಕು ಅಂತಾಳೆ. ಅದಕ್ಕೆ ಅವನು ಮತ್ತೆ ಅವ್ವಾಗಿ ಇನ್ನೊಂದು ಸಮಸ್ಯೆ ಅಂತಾನೆ. ಏನಂತ ಕೇಳ್ತಾಳೆ. ಆಕೆಗೆ ಆಕೆಗೆ ಈಗಾಗಲೇ ಮೂರು ಮಕ್ಕಳಿದ್ದಾವೆ ಅಂತಾನೆ. ಅಯ್ಯೋ ಗ್ರಹಚಾರವೇ, ಎಂಥ ಅನಾಹುತ ಮಾಡಿದೆ ಅಂತ ಅಂದೋಳು ಮತ್ತೆ ಶಾಂತಗೊಂಡು, ಹೋಗ್ಲಿ ನೀನು ಸುಖವಾಗಿದ್ದರೆ ಸಾಕು ಅಂತಾಳೆ. ಮತ್ತೆ ಅವನಂತಾನೆ, ಅವ್ವ ಇನ್ನೊಂದು ಸಮಸ್ಯೆ ಅಂತಾನೆ. ಏನು ಅಂತ ಕೇಳ್ತಾಳೆ. ಆಕೆ ಈಗ ಮತ್ತೆ ಗರ್ಭಿಣಿ ಅಂತಾನೆ. ಅಯ್ಯೋ ಗ್ರಹಚಾರವೇ, ಏನು ಒಂದಲ್ಲ ಒಂದಿಂತದ್ದು ಹೇಳ್ತಾನಲ್ಲ ಅಂತ ಹೇಳಿ ಮತ್ತೆ ಸಹನೆ ತಗೊಳ್ತಾಳೆ. ತಗೊಂಡು ಮತ್ತೆ ಕೇಳ್ತಾನು, ಅವ ಇನ್ನೊಂದು ಸಣ್ಣ ಸಮಸ್ಯೆ ಅಂತಾನೆ. ಏನಂತಾನೆ, ನನಗೂ ಉದ್ಯೋಗವಿಲ್ಲ, ಆಕೆಗೂ ಉದ್ಯೋಗವಿಲ್ಲ, ಇರ್ಲಿಕ್ಕೆ ಮನೇನೂ ಇಲ್ಲ ಅಂತಾನೆ. ಆ ಹೆತ್ತ ತಾಯಿ ಇಲ್ಲದೇ ಇದ್ದರೆ ಇಲ್ಲಿಗೆ ಬಂದ್ಬಿಡು ಪರವಾಗಿಲ್ಲ ಅಂತ ಅಂತಾಳೆ. ಆಗ ಅವನಂತಾನ ಮಗ, ನಾಗರಿಕ ಮಗ, ಕಲಿತ ಮಗ, ವಿದೇಶದಲ್ಲಿದ್ದಂತಹ ಮಗ, ಆಧುನಿಕ ಮಗ, ಅವನು ಹೇಳ್ತಾನೆ, ನಾವು ಬಂದರೆ ನೀನು ಎಲ್ಲಿಗೆ ಹೋಗ್ತೀಯಾ ಅಂತ ಕೇಳ್ತಾನೆ.
ಅಂದ್ರೆ ಹೆತ್ತ ತಾಯಿಗೆ ಕೂಡ ಅವನು ಬಂದ ಮೇಲೆ ಈಕೆಗೆ ಸ್ಥಳ ಇಲ್ಲ. ಅವಳು ಹೇಳ್ತಾಳೆ, ನೀನು ಈ ಫೋನ್ ಕೆಳಗಡೆ ಇಡೋದ್ರೊಳಗಾಗಿ ನಾನು ಸತ್ತಿರ್ತೇನೆ ಅಂತಾಳೆ. ಹೀಗೆ ನಮ್ಮ ಮೂಲ ಸಂಸ್ಕೃತಿಯನ್ನ ಈ ಆಧುನಿಕೆಯ ಆಧುನಿಕತೆಯ ಬೆಡಗು ಬಿನ್ನಾಣಗಳಲ್ಲಿ ನಾವು ಮನೆ ಬಿಟ್ಟು ಓಡಿಸುವಂತಹ ಸ್ಥಿತಿಗೆ ಬಂದಿದ್ದೇವೆ. ನಾವೆಲ್ಲ ಎಚ್ಚರ ಇರಬೇಕು. ಇಂಥ ಒಂದು ಪವಿತ್ರವಾದಂತಹ ಪ್ರತಿಷ್ಠಿತವಾದಂತಹ ಈ ಮಠದ ವೇದಿಕೆಯ ಮೇಲೆ ನಮ್ಮಂಥವರನ್ನ ಗೌರವಿಸಿರುವುದಕ್ಕಾಗಿ ನಾನು ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ಹೃತ್ಪೂರ್ವಕ ಪ್ರಣಾಮಗಳನ್ನು ಅರ್ಪಿಸ್ತೇನೆ. ಶರಣಾರ್ಥಿ.
ಮಹನೀಯರು ಜಗದ್ಗುರು ಪಟ್ಟವನ್ನು ಏರಿ ಮೊಟ್ಟ ಮೊದಲ ಬಾರಿಗೆ ನಾಲವಾರ ಶ್ರೀಮಠಕ್ಕೆ ಆಗಮಿಸಿದ್ದಾರೆ. ಅಂತ ಮಹನೀಯರಿಗೆ ನಾಲವಾರ ಶ್ರೀಮಠದ ಗೌರವ ಪೂರ್ವಕ ಸತ್ಕಾರ. ಸದ್ಗುರು ಕೋರಿಸಿದ್ದೇಶ್ವರ ಮಹಾರಾಜ ಕಿ, ಸದ್ಗುರು ಮಲ್ಲಾರಾಧ್ಯ ಮಹಾರಾಜ ಕಿ.
ಹುಟ್ಟಿನಲ್ಲಿ ಬ್ರಾಹ್ಮಣನಾದರೂ ಸಹಿತ ಜೀವನದಲ್ಲಿ ಅಪಾರವಾದಂತಹ ಪ್ರಭಾವ ನನ್ನ ಮೇಲೆ ಆದದ್ದು ವೀರಶೈವ ಸಂಸ್ಕೃತಿ. ಕರ್ನಾಟಕದ ಕಬೀರರು ಅನ್ನಿಸ್ಕೊಂಡಂತಹ ಸಂತ ಶಿಶುನಾಳ ಶರೀಫರ ಗುರುಗಳಾದಂತಹ ಕಳಸದ ಗುರು ಗೋವಿಂದ ಭಟ್ಟರ ಮರಿಮೊಮ್ಮಗ ಶರೀಫರು ಮೊಹಮ್ಮದೀಯರು. ಗುರು ವೈದಿಕ ಅಥವಾ ಹಿಂದೂ ಧರ್ಮದ ಬ್ರಾಹ್ಮಣ ಗುರು. ಅವರ ಆದರ್ಶ ವೀರಶೈವ ಆದರ್ಶ. ಅಲ್ಲಮ ಪ್ರಭುವನ್ನ ಬಹಳ ಆಳವಾಗಿ ಅಧ್ಯಯನ ಮಾಡಿದವರು. ಒಂದು ಕಡೆ ಹೇಳ್ತಾರೆ, ಬಗಲಾಗ ಬಸವಣ್ಣನ ಇಟ್ಕೊಂಡ್ರೆ ತಲಿ ಮೇಲೆ ಅಲ್ಲಮ ಪ್ರಭುನ ಇಟ್ಕೋತೀನಿ ಅಂತ. ಅಂತಹ ಗೌರವವನ್ನು ಹೊಂದಿ ಗೌರವವನ್ನ ಹೊಂದಿರತಕ್ಕಂತಹ ಸಂತ ಶಿಶುನಾಳ ಶರೀಫರು ಹಾಗೂ ಗೋವಿಂದ ಭಟ್ಟರ ಆ ಪ್ರತೀತಿಯಿಂದ ಬಂದಿರೋದ್ರಿಂದ ನಾನು ಈ ಮಠದ ಒಬ್ಬ ಅನುಯಾಯಿ, ಒಬ್ಬ ಭಕ್ತ. ಹಾಗಾಗಿ ಭಕ್ತನಾಗಿ ಭಕ್ತನಿಗೆ ಪ್ರಸಾದ ಬ ಸಿಕ್ಕಾಗ ಏನು ಆನಂದ ಆಗತ್ತೆ, ಅಂತಹ ಆನಂದ ಇವತ್ತು ನನಗಾಗಿದೆ. ಎಲ್ಲಿ ಸಂಸ್ಕೃತಿಯನ್ನ ಯಾರು ಪ್ರೋತ್ಸಾಹಿಸ್ತಾರೆ ಅವರು ತಾಯಿ ಇದ್ದ ಹಾಗೆ ಅಂತ. ಈ ಮಠ ನಮಗೆ ತಾಯಿ ಇದ್ದ ಹಾಗೆ. ವೀರಶೈವ ಧರ್ಮ ಶರೀಫರ ಮೇಲೆ ಅಪಾರವಾದಂತಹ ಪ್ರಭಾವವನ್ನು ಬೀರಿತ್ತು. ಗೋವಿಂದ ಭಟ್ಟರು ಅದಕ್ಕೆ ಪೂರಕರಾಗಿದ್ದರು. ಅವರು ನನಗನ್ಸೋ ಮಟ್ಟಿಗೆ ಕೋರಿಸಿದ್ದೇಶ್ವರ ಸ್ವಾಮಿಗಳಂತವ್ರನ್ನ ನೋಡಿ ಇದು ಎಲ್ಲಿ ಅವರಿಗೆ ಉತ್ಸಾಹ ಹುರುಪು ಬಂದು ಈ ಹಾಡನ್ನು ಬರೆದಿದ್ದಾರೋ ಅನ್ನುವಂತಹ ಮಟ್ಟಿಗೆ ನನಗನ್ನಿಸ್ತಾ ಇದೆ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನೋ, ಶಿವನಾಮವನ್ನು ಕೇಳಿಯಲ್ಲಿ ನಿಂತಾನೋ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನೋ, ಶಿವನಾಮವನ್ನು ಕೇಳಿಯಲ್ಲಿ